All, welcome back to my YouTube channel. So ಇವತ್ತು ನಾವು ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ, ಹಾಗೆ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಇವಾಗ ರೆಡಿಯಾಗಿ ಹೊರಡ್ತೀವಿ. So come, let's go.
ಆರಂಭವೇ ತೋರಿದೆ ಮುಂದಿನ ದಾರಿ, ನೀಲಾಕಾಶವಾರಿತು ಕೋನಿ ಸಂಚಾರಿ. ಆರಂಭವೇ ತೋರಿದೆ ಮುಂದಿನ ದಾರಿ, ನೀಲಾಕಾಶವಾರಿತು ಕೋನಿ ಸಂಚಾರಿ.
ಆಗೋಣ ಬಾನಾಡಿ ಆನಂದದಿ ಹಾಡಿ ಹಗುರಾಗುತ್ತಾ ಮಗುವಾಗುವ, ಕೇಳಿರದ ಊರಲ್ಲಿ ಸಾಗಿರದ ದಾರಿಲಿ ನೂತನ ಕಥೆಯಾಗುವ.
ದೂರ ತೀರಯಾನ, ಮುಗಿಯದು ನಮ್ಮ ಪಯಣ. ದಾರಿ ತಿರುವಿದೆ ಹಲವು, ಕಾಲ ತರಲಿದೆ ಗೆಲುವು ಎಂದು ಮುಂದೆ ಸಾಗೋಣ. ದೂರ ತೀರಯಾನ, ಸೂತ್ರವಿರದೆ ಹಾರು ಇನ್ನ. ಜಾರೋ ಸಂಜೆಯ ಮುಗಿಲೇ, ಮಾತುಕತೆಗೆ ಸಿಗಲೇ ಈ ದಿನ. ಮೌನ ಸಂಧಾನ.
ಪೂಜೆ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ ಗೈಸ್ ಈಗ ನೆಕ್ಸ್ಟ್ ಟೆಂಪಲ್ಗೆ. ಮಾಸ್ತಮ್ಮ ಮಾಡಿದ ಮುಗೀತು. ಇದು ದೊಡ್ಡ ಆಲದ ಮರ.
ಬರಂಗೆ ಇರಲಿಲ್ಲ ಬಾ. ಹಾಂ.
ದೂರ ತೀರಯಾನ ಸೂತ್ರವಿರದೆ ಹಾರು ಇನ್ನ.